Guys, Welcome back to my YouTube channel.
Morning.
ಇವತ್ತು ನಾವು ಮತ್ತೊಂದು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ, ಸೆಕೆಂಡ್ ಡೇ ಟ್ರಿಪ್ದು.
ಈಗ ನಾವು ರೀಲ್ ಮಾಡ್ಲಿಕ್ಕಿತ್ತು, ಅದು ಶೂಟ್ ಮಾಡ್ಲಿಕ್ಕೆ ಹೋಗ್ತಿದ್ದೀವಿ.
ತುಂಬ ರೀಲ್ಸ್ ಹಾಕಿದ್ದೀವಿ ಇನ್ಸ್ಟಾಗ್ರಾಮಲ್ಲಿ ನೋಡಿ. ಹಾಗೆ ಈಗ ಮತ್ತು ಸ್ವಲ್ಪ ರೀಲ್ಸ್ ಮಾಡಲಿಕ್ಕಿದೆ. ನಾವು ಈಗ ಈ ರೆಸಾರ್ಟಿಂದ ಹೊರಡ್ತಿದ್ದೀವಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಮತ್ತು ಬೇರೆ ಬೇರೆ ಪ್ಲೇಸ್ ಎಲ್ಲ ನೋಡಲಿಕ್ಕೆ ಹೋಗ್ತಿದ್ದೀವಿ. ಅಲ್ಲಿಂದೆಲ್ಲ ವ್ಲಾಗ್ ಮಾಡಿ ಹಾಕ್ತೀನಿ. ಫುಲ್ ನೋಡಿ ವ್ಲಾಗನ್ನು, ಚೆನ್ನಾಗಿರುತ್ತೆ. ನಾವೀಗ ಫೋಟೋ ಶೂಟಿಗೆ ಬಂದಿದ್ದೀವಿ. ಫೋಟೋ ಶೂಟ್ ನೋಡಿ ನೋಡಿ, ಫೋಟೋ ಶೂಟ್ ಆಗ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಇಲ್ಲಿಂದ ಹೊರಡ್ತೀವಿ. ನಾವೀಗ ಒಂದು ಕೋಟೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋದ್ಮೇಲೆ ಹೇಗಿದೆ ಅಂತ ತೋರಿಸ್ತೀವಿ. ಫುಲ್ ಬಿಸಿಲು, ನಮ್ಮ ಬಸ್ಸಲ್ಲಿ ಹೋಗ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. ಅರ್ಧ ಕಿಲೋಮೀಟರ್ ಅಂತೆ. ಹಾಂ, ಅರ್ಧ ಕಿಲೋಮೀಟರ್ ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲ ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹೋಗ್ತಾ ಇದ್ದೀವಿ. ತುಂಬ ಮೆಟ್ಟಲಿದೆ. ನಾನು ಎರಡು ಸಲ ಬೀಳ್ತಿದ್ದೆ. ಅದಕ್ಕೆ ಈ ಮೆಟ್ಟಲ್ ಮೇಲೆ ನಾನು ವ್ಲಾಗ್ ಮಾಡೋದಿಲ್ಲ. ಓಕೆ, ಬಾಯ್. ತುಂಬ ಮೆಟ್ಲಿದೆ. ನಾವೇನೋ ಸ್ವಲ್ಪ ಇದೆ ಅಂತ ಅನ್ಕೊಂಡ್ವಿ. ಹೇಗೆ ಅನ್ನಿಸ್ತಿದೆ ನಿಮಿತ್ತ ನಿಮಗೆ?
ನಂಗೆ ಆಗ್ತಿಲ್ಲ ನೋಡೋಕೆ.
ಮನುಷ್ಯ ಕಾಲೆ ಬೋಗ್ತೆ ಸತುಕ. ಆ ಮಗುವೇ ಅಡ್ಡಿಲ್ಲ ನಮ್ಗಿಂತ. ಟಣ್ ಟಣ್.
ಇದು ಜ್ಯೂಸ್ ಇದೆ, ಆಯ್ತಾ?
Let's go.
तो ದಟ್ಟೋ ಪಾಯ್ ಎಲ್ಲೋ हात पडेको ओके ये ಅಲ್ಲಿ ವಾತೆ ತೆಗಿ ಬಳ್ಸಕ.
ನಾವು ಈಗ ತುಂಬಾ ನಡೆದು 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 ಸಾಕಾಗಿ ಇನ್ನೂ ನಡೀತಾ ಇದೀವಿ.
ರಾವುದಿ.
ಇನ್ನೂ ಆಗಿಲ್ಲ. ಹಾ, ಬಂತು.
ಅಲ್ಲಿ.
Finally ನಾವು ಇಲ್ಲಿ ಬಂದು ತಲುಪಿದ್ದೀವಿ. ತುಂಬಾ ನಡೆದ್ವಿ. ಎರಡು ಸಲ ಬೀಳ್ತಿದ್ದೆ. ನಡೆದು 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 ಸಾಕಾಯ್ತು.
ಫೈನಲಿ ರೀಚ್ ಆಗಿದ್ವಿ ನಮ್ಮ ಡೆಸ್ಟಿನೇಷನ್.
ಇನ್ನು ಇಲ್ಲಿ ಫೋಟೋಸ್, ರೀಲ್ಸ್ ಎಲ್ಲ ತೆಗೆದು ಮತ್ತೆ ಪುನಃ ಹೋಗೋದು, ಮತ್ತೆ ಬೇರೆ ಲೊಕೇಶನ್ಗೆ ಹೋಗೋದು ಅಷ್ಟೇ. ನಾವೀಗ ಎಂಟ್ರೆನ್ಸಿಗೆ ಬಂದಿದ್ದೀವಿ. ತುಂಬ ದೊಡ್ಡದಿದೆ ಇದು. ಈ ಕೋಟೆ ಸ್ಟಾರ್ ಆಕಾರದಲ್ಲಿದೆ ಅಂತೆ. ನಂಗೆ ಗೊತ್ತಿಲ್ಲ, ಇವರೆಲ್ಲ ಗೂಗಲ್ ಮಾಡಿ ಬಂದಿದ್ದಾರೆ. ತುಂಬ ಚೆನ್ನಾಗಿದೆ. ಇವರಿಗೆಲ್ಲ ಸಾಕಾಗಿದೆ. ಎಲ್ಲರೂ ಮೇಲೆ ಹತ್ತಿ ಆಯಿತು, ನಾವಿನ್ನೂ ಇಲ್ಲೇ ಇದ್ದೀವಿ. ವಾವ್, ಸಖತ್ತಾಗಿದೆ. ಹೇಗಿದೆ?
ಚೆನ್ನಾಗಿದೆ.
ಇಲ್ಲಿಯ ಸ್ಪೆಷಾಲಿಟಿ ಹೆಸರು ಬರೆದ್ರೆ ನಿಜ ಆಗುತ್ತೆ ಅಂತ ಇವ್ರು ಹೇಳ್ತಿದ್ದಾರೆ, ಗೊತ್ತಿಲ್ಲ. ಈ ಜಾಗದ ಬಗ್ಗೆ ನಿಮಗೆ ಇನ್ನೂ ಇನ್ಫಾರ್ಮೇಷನ್ ಬೇಕಾದರೆ ಜೇಷ್ಮಾ ಯೂಟ್ಯೂಬ್ ಚಾನಲಿಗೆ ಹೋಗಿ, ಅವರು ಫುಲ್ ಇನ್ಫಾರ್ಮೇಷನ್ ಕೊಟ್ಟು ವ್ಲಾಗ್ ಮಾಡ್ತಿದ್ದಾರೆ, ಅದು ನೋಡಿ. ಓಕೆ.
काय ना बाई, काल एक रूमा बरी आसा.
ते रावंगी जेल.
रावंक दिसता मोस्टली.
तितले भितर वेंटिलेशन ना.
लिपून रावचें दिसता.
जायचे पडटले बाई. अंग ओपन.
काय आसता ते?
पळोवंक हांगासून भायर सोन कोण येता ती नागी म्हणून.
हां.
ನಂಗು ಮೋಸ್ಟ್ಲಿ ಇದು ವೆಪನ್ಸ್ ಇಡ್ಲಿಕ್ಕೆ ಅಥವಾ ಏನಾದ್ರು ಫುಡ್ ಗ್ರೇನ್ಸ್ ಎಲ್ಲ ಸ್ಟೋರ್ ಮಾಡಿಡುವ ಪ್ಲೇಸ್ ಇದು.
ಸ್ಟಾರ್ಟ್. Jeshma bye, hello.
हांव सोनाशी मुखार करचे.
ನಾವು ಟೋಟಲ್ 15 ಮೆಂಬರ್ಸ್ ಬಂದಿದ್ದೀವಿ ಈ ಟ್ರಿಪ್ಪಿಗೆ. ಈಗ ನಾವು ಒಂದು ಪ್ಲೇಸಿಂದ ಮತ್ತೊಂದು ಕಡೆ ಒಂದು ಫಾಲ್ಸ್ ಹತ್ರ ಹೋಗ್ತಿದ್ದೀವಿ. ನಮ್ಮದೊಂದು ಒಳ್ಳೆ ನಿದ್ರೆ ಆಯಿತು, ಅರ್ಧ ಗಂಟೆ ಬೀಳ್ತಿದ್ರು. ಇನ್ನೊಂದೊಂದು ಅರ್ಧ ಮುಕ್ಕಾಲು ಗಂಟೆ ಒಳ್ಳೆ ಗಡ್ಚು ನಿದ್ರೆ ಆಯಿತು. ಇನ್ನೀಗ ಫಾಲ್ಸ್ ಹತ್ರ ಹೋಗಿ ಆಟಾಡಿ, ಇನ್ನು ರಿಟರ್ನ್ ಹೋಗಿ ಮತ್ತೆ ಬೇರೆ ಪ್ಲೇಸಿಗೆ ಹೋಗೋದು. ಓಕೆ, ಬಾಯ್. हात धरून तुजो सांबाळटलो हांव सदां. सांग ಕಂಚಿ ಓ.
ನೀವೇ.
ಒಳ್ಳೆ ಆಯ್ತು, ನಂದು ವಿಡಿಯೋ ರೆಕಾರ್ಡ್ ಆಗುವಾಗಲೇ ಬೀಳ್ತಿದ್ರು. ವಾವ್.
ಬೀಳೋದು is not new for me.
It's every day.
It's my regular routine.
ನೋಡಿ ಗಾಯ್ಸ್, ಫಾಲ್ಸ್. ಎಲ್ಲರೂ ಹೋಗ್ತಿದ್ದಾರೆ. Let's go.
ಜಾಸ್ತಿ ಮುಂದೆ ಬಿಡಿ, ಇಲ್ಲ ಕೆಳಗಿಳುವ.
ಫೋಟೋ ಕಟ್ತಾ ಕಾನ್ಫಿಡೆನ್ಸ್.
ತುಂಬಾ ಸಖತ್ತಾಗಿದೆ ಗಾಯ್ಸ್ ಫಾಲ್ಸು.
ನಾನು.
ಫೋಟೋ ತೆಗಿಯಾ.
ಮೊಬೈಲ್ ಕಿತ್ಲೆ ಬರಕಂತರ್ಲೆ ಗೋ.
तू दिल्ले.
ಹಾಯ್ ಗಾಯ್ಸ್, ಈಗ ವ್ಲಾಗ್ ಮಾಡ್ತಿದ್ದಾರೆ ಮಿಮಿ ಸ್ಕ್ವೇರ್ ನಿಮಿತಾ ಅವರು. ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಎಂತ ಮಾಡ್ತಿದ್ದೀರಾ?
ಈಗ ಮಾಡ್ತಿದ್ದೀವಿ, ಬಟ್ ಆಗ್ತಾ ಇಲ್ಲ ನಮ್ಮಿಂದ.
ನಾವೀಗ ಒಂದು ನಾವೀಗ ಒಂದು ಸಾಂಗ್ ಹೇಳ್ತೀವಿ. ಯಾವ ಸಾಂಗ್ ಅಂದ್ರೆ ಪಾವ್ಲಾಕ್ ಮುಜ ಸೊಬಾಯ್ತು. ಪಾವ್ಲಾಕ್ ಮುಜ तू पावला मेळशिगी हाता मुजा हातुजो मेळशिगी रित्या बोटांतल्या मोदी गलतलो कबला देवू जावन जीवीत शाबीत मग्या मी देवा लागी सोबाय तुझी. काळजान तान मोग तुजो हांव करता, सदांच तुज्या मोगाक आशिता, दीस रात सपनान तुका देखता, फुडार चिंतून तुका गळयता, तूं मोगा हेणे तेणे वाट समजताना दुमान दिलें म्हाका पर्व तुका ना, हांव तुका मुजेच करून मोदेन चिंताना, कित्याक सांडून गेलें म्हाका समजना.
जुलियाना.
जुलियाना मोगा मुजा जुलियाना. ನಾವು ಎಲ್ಲ ತಿರುಗಿ ಹತ್ತಿ ಇಳಿದು ಬಿದ್ದು ಎಲ್ಲ ಮಾಡಿ ಫೈನಲಿ ನಮ್ಮ ಬಸ್ ಹತ್ರ ಬಂದಿದ್ದೀವಿ ಗಾಯ್ಸ್. ಫುಲ್ ಸುಸ್ತಾಯಿತು ಮತ್ತೆ.
ಫೈನಲ್ ಜೀವಂತವಾಗಿ ಮೇಲೆ ಬಂದಿದ್ದೇವೆ.
ಆದರೂ ಒಳ್ಳೆ ಒಳ್ಳೆ ಫೋಟೋಸ್, ಒಳ್ಳೆ ವ್ಯೂಸ್ ಎಲ್ಲದೂ ಸಿಕ್ತು. ಕಂಡಕ್ಟರ್ ಶಾಣ್ ಉದಾ ಜೈಜೆ. ಹಾಯ್ ಗಾಯ್ಸ್, ನಾವೀಗ ಮತ್ತೊಂದು ಪ್ಲೇಸಿಗೆ ಹೋಗ್ತಿದ್ದೀವಿ. ಇದ್ರ ಹೆಸರು ಬಿಸ್ಲೆ ವ್ಯೂ ಪಾಯಿಂಟ್. ಇದ್ರಕ್ಕಿಂತ ಮುಂಚೆ ಇವರೆಲ್ಲರೂ ಒಂದ್ ಕಡೆ ಹೋಗಿದ್ರು. ಯಾವುದೋ ಎಲ್ಲರೂ ಬಿದ್ದು ಬಿದ್ದು ಬಂದ್ರು. ಮತ್ತೆ ಸುಮ್ಮನೆ ಹೇಳ್ತಿದ್ದಾರೆ ಚೆನ್ನಾಗಿತ್ತು, ಮಜಾ ಇತ್ತು ಅಂತ. ನಾವು ಹೋಗಿಲ್ಲ ಅದು ಆ ಪ್ಲೇಸಿಗೆ.
<laughs> ದೇನೆ ಈಗ ದೇನೆ. ಆ ವ್ಯೂ ನೋಡ್ಲಿಕ್ಕೆ ಅವರು ಅಷ್ಟೊಂದು 3 ಕಿಲೋಮೀಟರ್ ಹೋಗಿ 3 ಕಿಲೋಮೀಟರ್ ಬಂದ್ರಂತೆ. ನಾವ್ ಇಲ್ಲಿಂದಾನೇ ನೋಡ್ತಿದ್ದೀವಿ, ನಾವ್ ಇಲ್ಲಿಂದಾನೇ ನೋಡ್ತಾ ಇದ್ದೀವಿ. ಶ್ಯಾ, ಸುಮ್ನೆ ಅಲ್ಲಿ ತನಕ ಹೋಗಿದ್ದು. ದಾಯಕಿಂತ ಒಯ್ಲೋ ದೋನ್ ದಿವಸ ವಸೂನೆ ಉಂಕ. ಆಮಿ तुम्ही पळयले ವ್ಯೂ, ಆಮಿ ಹಂಗ ತನಕ ಪಳೈತೆ ಸರ್.
ಕತ್ತೆ ಏನು ಬಲ್ಲದು ಕಸ್ತೂರಿ ಪರಿಮಳ. ಗಾದೆ, ಕನ್ನಡ ಗಾದೆ.
ಅವರು ತುಜೆ ಕಲೆ ವ್ಲಾಗ್.
ವೈ. ನೋಡಿ ಗಾಯ್ಸ್, ಇವರೇ ನಮ್ದು ಟ್ರಿಪ್ ಪ್ಲಾನರ್. ಇವ್ರಿಗೆ ಒಂದು ಸನ್ಮಾನ ಮಾಡ್ತೀವಿ ಆಮೇಲೆ.
ಇಲ್ಲ ಇಲ್ಲ, ಇದು ಆಚೆ ಸೈಡ್ ಬನ್ನಿ. ಹಂಗ ಚಾರು ಒಂದು ಬಸ್ ಚಿಂತಲೆ ಬರತ್ತಲ್ಲ.
ವಾವ್, ವ್ಯೂ ಚೆನ್ನಾಗಿದೆ. ಇವ್ರು ನೋಡಿದ ವ್ಯೂಕ್ಕಿಂತ ನಾವೀಗ ನೋಡ್ತಿರೋ ವ್ಯೂ ತುಂಬಾ ಚೆನ್ನಾಗಿದೆ. ಹಾ, ಆ ವ್ಯೂ ನೋಡ್ಲಿಕ್ಕೆ ಅವರು 3 ಗಂಟೆ ತಕೊಂಡ್ರು ಸುಮ್ಮನೆ ಹೋಗಿ ಬರ್ಲಿಕ್ಕೆ. ನಾವು 5 ನಿಮಿಷ ನಡೆದು ಒಳ್ಳೆ ಇರೋ ವ್ಯೂ ನೋಡ್ತಿದೀವಿ.
ಅಲ್ಲ, ಇವ್ರು ಇಷ್ಟಕ್ಕೆ ಇಷ್ಟು ಮಾಡಿ ಅಲ್ಲಿ ಹೋಗಿದ್ರೆ ಏನ್ ಮಾಡಿ?
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಮಾಡ್ತಿದ್ರಿ ನೀವು. ನೋಡಿ, ನಮ್ ಬರ್ತದೆ ಇನ್ನೊಂದು ಯೂಟ್ಯೂಬ್ ಚಾನಲ್, ನಮ್ದು ವ್ಲಾಗ್ ಬರ್ತದೆ.
ಹೆಸರೇನು? ಕಾಲೇಜಲ್ಲೇ ಬಾಬನ್ ಮಾರ್ಲೆ, ಬಾಬನ ಅಂಕಲ್, ಅಂಕಲ್ ಅನ್ ಮಾರ್ಲೆ.
ಆ ಬ್ಯಾಗ್ ಬ್ಯಾಗ್ ಎಂತ ಇಡೀನಿ?
ಬ್ಯಾಗ್ ಅಂತ ಇಡೀನಿ.
Jesu tu vam surai, muri tu vam chimai, Zuse tu vam kasai, maka tu Jesus ai.
Bye bye.
ಈಗ ಟೈಮ್ 12 ಗಂಟೆ ಆಗಿದೆ. ನಾವು ಮನೆಗೆ ಹೋಗ್ತಿದ್ದೀವಿ.
ನಮ್ಮ Sakleshpur trip ಎಂಡ್ ಆಗ್ತಾ ಇದೆ.
ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thanks for watching. Thank you, bye.